ನಮಸ್ಕಾರ, ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ಬಿಜಾಪುರದ ಗೋಳಗುಮ್ಮಟ, ಆ ಹೆಸರನ್ನ ಕೇಳದಿರೋರು ಕಡಿಮೆ ಅನ್ಸುತ್ತೆ.
ಹೌದು, ಖಂಡಿತ.
ಸೊ ಇದ್ರ ಬಗ್ಗೆ ನಮ್ಮ ಹತ್ರ ಇರೋ ಆಮ್, ಕೆಲವು ಸೋರ್ಸಸ್ ಇದೆಯಲ್ಲ, ಅದನ್ನಿಟ್ಕೊಂಡು ಸ್ವಲ್ಪ ಆಳವಾಗಿ ನೋಡೋಣ. ಅದರ ಇತಿಹಾಸ, ಆ ಕಟ್ಟಡದ ವಿಶೇಷತೆಗಳು, ಆಮೇಲೆ ಅದ್ಯಾಕೆ ಇವತ್ತಿಗೂ ಇಂಪಾರ್ಟೆಂಟ್ ಅಂತ.
ಹ್ಮ್
ಆ ದೊಡ್ಡ ಗುಮ್ಮಟ, ಆ ವಿಸ್ಪರಿಂಗ್ ಗ್ಯಾಲರಿ ಕೇಳೋಕೆಲ್ಲ ಒಂಥರ ಕುತೂಹಲ ಅಲ್ವಾ?
ಹಾ, ಖಂಡಿತ ಶುರು ಮಾಡೋಣ.
ಶುರು ಮಾಡೋಣವಾ?
ನೋಡಿ, ಇದು ಮೊಹಮ್ಮದ್ ಆದಿಲ್ ಶಾ ಅವರ ಸಮಾಧಿ ಅನ್ನೋದು ಬೇಸಿಕ್ ವಿಷಯ. ಆದ್ರೆ ಈ ಸೋರ್ಸಸ್ ಅಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಹೇಳ್ತಾರೆ. ಅಂದ್ರೆ ಇದನ್ನ ಯಾಕೆ ಕಟ್ಸಿದ್ರು ಅನ್ನೋದ್ರ ಹಿಂದೆ ಒಂದು ಒಂದು ಥಾಟ್ ಪ್ರೋಸೆಸ್ ಇದೆ.
ಓ ಹೌದಾ?
ಹ್ಮ್ ಅವರ ತಂದೆ ಇಬ್ರಾಹಿಂ ಆದಿಲ್ ಶಾ ಕಟ್ಟಿಸಿದ್ದಾರಲ್ಲ, ಇಬ್ರಾಹಿಂ ರೋಜಾ.
ಏನದು? ಹೌದು ಹೌದು, ಅದು ಬಹಳ ನಾಜೂಕಾದ ಸುಂದರವಾದ ಕಟ್ಟಡ.
ಅದೇ. ಸೊ ಇಬ್ರಾಹಿಂ ರೋಜಾದ ಆ ನಯವಾದ ಸೌಂದರ್ಯಕ್ಕೆ ಒಂಥರ ಕಾಂಟ್ರಾಸ್ಟ್ ಆಗಿ ಮೊಹಮ್ಮದ್ ಆದಿಲ್ ಶಾಗೆ ತಾನು ಅದಕ್ಕಿಂತ ಭಿನ್ನವಾಗಿ, ಆಮ್, ಇನ್ನೂ ದೊಡ್ಡದಾಗಿ, ಇನ್ನೂ ಗಟ್ಟಿಯಾಗಿ, ಪವರ್ಫುಲ್ ಆಗಿ ಕಾಣುವ ಒಂದು ಸ್ಮಾರಕ ಕಟ್ಟಿಸ್ಬೇಕು ಅನ್ನೋ ಆಸೆ ಇತ್ತು ಅಂತ.
ಓಹೋ, ಹಾಗೆ ಹೋಲಿಕೆ ಮಾಡಿದ್ದಾರ. ಸೋರ್ಸಸ್ ಅಲ್ಲಿ ಆ ಇಬ್ರಾಹಿಂ ರೋಜಾವನ್ನ ಸ್ತ್ರೀ ಲಕ್ಷಣ ಅಂತ, ಗೋಳಗುಮ್ಮಟವನ್ನ ಪುರುಷತ್ವದ ಕಲ್ಪನೆ ಅಂತ ಆ ರೀತಿ ವರ್ಣಿಸಿರೋದು ನಿಜಕ್ಕೂ ಯೋಚನೆ ಮಾಡೋ ಹಾಗೆ ಮಾಡುತ್ತೆ.
ಹೌದು, ಆ ವ್ಯತ್ಯಾಸ ಗಮನಾರ್ಹವಾಗಿದೆ.
ಆಮೇಲೆ ಇದು ಬರೀ ಸಮಾಧಿಯಷ್ಟೇ ಅಲ್ಲ ಅಲ್ವಾ? ಇಡೀ ಕಾಂಪ್ಲೆಕ್ಸಲ್ಲಿ ಮಸೀದಿ ಇದೆ, ನಗರ್ಖಾನ ಅಂತಾರಲ್ಲ, ಅಂದ್ರೆ ಡ್ರಮ್ ಹೌಸ್ ಥರ, ಪ್ರವೇಶ ದ್ವಾರ, ಆರಾಮ್ಘರ್ ಅಂದ್ರೆ ರೆಸ್ಟ್ ಹೌಸ್ ಎಲ್ಲ ಇದೆ.
ಹ್ಮ್ ಹ್ಮ್
ಅಷ್ಟು ದೊಡ್ಡದಿದೆ ಅಂದ್ರೆ ನೀವು ಹೇಳ್ದಾಗೆ ಮೈಲಿಗಟ್ಲೆ ದೂರದಿಂದಲೇ ಎದ್ದು ಕಾಣಿಸುತ್ತೆ ಅಂತಾರೆ.
ನಿಖರವಾಗಿ. ಆ ಶಕ್ತಿ ಅನ್ನೋದು ಅದರ ಡಿಸೈನಲ್ಲೇ ಕಾಣ್ಸುತ್ತೆ. ನೋಡೋಕೆ ಸಿಂಪಲ್ ಆದ್ರೂ ಅದರ ಸೈಜ್ ಇದೆಯಲ್ಲ, ಅದೇ ಮುಖ್ಯ ಆಕರ್ಷಣೆ. ಒಂದು ದೊಡ್ಡ ಚೌಕದ ಹಾಲ್, ನಾಲ್ಕು ಕಡೆನೂ ಗೋಡೆಗಳು, ಸುಮಾರು ನೂರಡಿ ಎತ್ತರ. ಆ ಗೋಡೆಗಳ ದಪ್ಪನೇ ಒಂಬತ್ತಡಿ ಅಂತೆ.
ಒಂಬತ್ತಡಿ ದಪ್ಪ ಗೋಡೆಗಳ ಅಬ್ಬ!
ಹೌದು. ಆಮೇಲೆ ಮೂಲೆಗಳಲ್ಲಿ ಅಷ್ಟಭುಜಾಕಾರದ ಟವರ್ಸ್, ಏಳು ಫ್ಲೋರ್ ಇರುವಂಥದ್ದು. ಆದ್ರೆ ಎಲ್ಲಕ್ಕಿಂತ ಮುಖ್ಯ ಆ ಡೋಮ್.
ಆ ಗುಮ್ಮಟ ಅಲ್ವಾ?
ಹೌದು. ಮಧ್ಯದಲ್ಲಿ ಯಾವುದೇ ಪಿಲ್ಲರ್ ಸಪೋರ್ಟ್ ಇಲ್ಲದೆ ನಿಂತಿರೋ ದೊಡ್ಡ ಗುಮ್ಮಟಗಳಲ್ಲಿ ಇದು ಪ್ರಪಂಚದಲ್ಲೇ ಒಂದು.
ಆ ಸೈಜ್ ಬಗ್ಗೆ ಹೇಳೋದಾದ್ರೆ ನಮ್ಮ ಸೋರ್ಸಸ್ ಅಲ್ಲಿರೋ ನಂಬರ್ಸ್ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗತ್ತೆ. ಒಳಗಡೆ ಹಾಲ್ ಇದೆಯಲ್ಲ, ಅದರ ಡಯಾಮೀಟರ್ ನೂರ ಮೂವತ್ತೈದು ಅಡಿ, ಎತ್ತರ ನೂರ ಎಪ್ಪತ್ತೆಂಟು ಅಡಿ, ಟೋಟಲ್ ಏರಿಯಾ ಸುಮಾರು ಹದಿನೆಂಟು ಸಾವಿರ ಸ್ಕ್ವೇರ್ ಫೀಟ್.
ಹ್ಮ್ ಹೌದು.
ಇದು ರೋಮಲ್ಲಿರೋ ಫೇಮಸ್ ಪ್ಯಾಂಥಿಯಾನ್ ಹದಿನೈದು ಸಾವಿರದ ಎಂಟುನೂರ ಮೂವತ್ಮೂರು ಸ್ಕ್ವೇರ್ ಫೀಟ್ಗಿಂತನೂ ದೊಡ್ಡದು ಅಂದ್ರೆ ನಂಬೋಕೆ ಕಷ್ಟ. ಆ ಕಾಲದಲ್ಲೇ ಇಂಥದೊಂದು ಕಟ್ಟೋದು ಅಂದ್ರೆ ಎಂಥ ಇಂಜಿನಿಯರಿಂಗ್ ಚಾಲೆಂಜ್ ಇರಬೇಡ.
ಖಂಡಿತ್ವಾಗ್ಲು. ಆ ಕಾಲದ ಟೆಕ್ನಾಲಜಿ ಇಟ್ಕೊಂಡು ಆ ಕಮಾನುಗಳ ಸಿಸ್ಟಮ್ ಮೇಲೆ ಇಷ್ಟು ದೊಡ್ಡ ಗುಮ್ಮಟವನ್ನ ನಿಲ್ಲಿಸಿದ್ದು ನಿಜಕ್ಕೂ ನಮ್ಮ ಭಾರತೀಯ ಶಿಲ್ಪಿಗಳ ಒಂದು ದೊಡ್ಡ ಸಾಧನೆ ಅದು.
ಈ ಸ್ಟ್ರಕ್ಚರಲ್ ಮಾರ್ವೆಲ್ ಜೊತೆಗೆ ಇನ್ನೊಂದು ಅಮೇಸಿಂಗ್ ವಿಷಯ ಇದೆ, ಅದೇ ವಿಸ್ಪರಿಂಗ್ ಗ್ಯಾಲರಿ.
ಆಹಾ, ಅದರ ಬಗ್ಗೆ ಕೇಳಿದ್ರೆ ಒಂಥರ ರೋಮಾಂಚನ.
ಗುಮ್ಮಟದ ಒಳಗಡೆ ಕೆಳಭಾಗದಲ್ಲಿ ಒಂದು ಗ್ಯಾಲರಿ ಇದೆ.
ಹ್ಮ್.
ಹ್ಮ್
ಅಲ್ಲಿ ಒಂದು ಮೂಲೆಯಲ್ಲಿ ನಿಂತು ಸಣ್ಣಕ್ಕೆ ಪಿಸುಗುಟ್ಟಿದ್ರು ಕೂಡ ಎದುರು ಬದಿಗೆ, ಅಂದ್ರೆ ಸುಮಾರು ನೂರ ಇಪ್ಪತ್ನಾಲ್ಕು ಅಡಿ ದೂರದಲ್ಲಿ ಕ್ಲಿಯರ್ ಆಗಿ ಕೇಳಿಸುತ್ತಂತೆ.
ಹೌದು, ಅದು ನಿಜ.
ಮತ್ತೆ ಒಂದು ಸಣ್ಣ ಸೌಂಡ್ ಮಾಡಿದ್ರು, ಅದು ತುಂಬಾ ಸಲ ರಿಪೀಟ್ ಆಡುತ್ತೆ, ಪ್ರತಿಧ್ವನಿಸುತ್ತೆ ಅಂತ ಸೋರ್ಸಸ್ ಅಲ್ಲಿ ಬರ್ದಿದ್ದಾರೆ. ಅಕಾಸ್ಟಿಕ್ಸ್ ಅಲ್ಲಿ ಇದೊಂದು ವಂಡರ್ ಅಲ್ವಾ?
ನಿಜಕ್ಕೂ ಅದ್ಭುತವಾದ ಅನುಭವ ಅದು.
ಹ್ಮ್ ಆಮೇಲೆ ಹಾಲ್ ಮಧ್ಯದಲ್ಲಿರೋ ಪ್ಲಾಟ್ಫಾರ್ಮ್ ಮೇಲೆ ಸುಲ್ತಾನ್ ಮತ್ತೆ ಅವರ ಫ್ಯಾಮಿಲಿಯವರದು ಡಮ್ಮಿ ಗೋರಿಗಳು.
ಹೌದು, ಅನುಕರಣಾ ಗೋರಿಗಳು.
ನಿಜವಾದ ಸಮಾಧಿಗಳೆಲ್ಲ ಕೆಳಗಡೆ ಬೇಸ್ಮೆಂಟಲ್ಲಿವೆ.
ಕರೆಕ್ಟ್. ಅಷ್ಟೇ ಅಲ್ಲ, ಪಶ್ಚಿಮಕ್ಕೆ ಒಂದು ಮಸೀದಿ ಇದೆಯಲ್ಲ, ಅದು ಅಷ್ಟೇ ಸುಂದರವಾಗಿದೆ. ಒಳ್ಳೆ ಪ್ರಪೋರ್ಷನ್ಸ್, ಡೀಟೇಲಿಂಗ್, ತೆಳುವಾದ ಮಿನಾರ್ಗಳು. ಅದು ಒಂದು ನೋಡ್ಬೇಕಾದ ಕಟ್ಟಡ. ಇತಿಹಾಸಕಾರ ಪರ್ಸಿ ಬ್ರೌನ್ ಹೇಳಿದ ಹಾಗೆ ಗೋಳಗುಮ್ಮಟ ಅದರ ಒಂದು ಪರ್ಫೆಕ್ಟ್ ಸ್ಟ್ರಕ್ಚರಲ್ ಬ್ಯಾಲೆನ್ಸ್ಗೋಸ್ಕರ ಭಾರತೀಯ ವಾಸ್ತುಶಿಲ್ಪಿಗಳ ಬೆಸ್ಟ್ ಕ್ರಿಯೇಷನ್ಸ್ ಅಲ್ಲಿ ಒಂದು ಅನ್ನೋದ್ರಲ್ಲಿ ಡೌಟೇ ಇಲ್ಲ.
ಹ್ಮ್
ಈಗ ಅದ್ರ ಎದುರುಗಡೆ ನಗರ್ಖಾನ ಇತ್ತಲ್ಲ, ಅದನ್ನ ಮ್ಯೂಸಿಯಂ ಮಾಡಿದ್ದಾರೆ. ಅಲ್ಲಿ ಹಳೇ ಕಾಲದ ಶಿಲ್ಪಗಳು, ಹಸ್ತಪ್ರತಿಗಳು, ಕಾಯಿನ್ಸ್, ವೆಪನ್ಸ್ ಎಲ್ಲ ನೋಡಬಹುದು.
ಹಾಗಾದ್ರೆ ಈ ಎಲ್ಲ ಮಾಹಿತಿ ಇಟ್ಕೊಂಡು ನೋಡಿದ್ರೆ ಗೋಳಗುಮ್ಮಟ ಅಂದ್ರೆ ಬರೀ ಒಂದು ದೊಡ್ಡ ಸಮಾಧಿಯಲ್ಲ.
ಖಂಡಿತ ಅಲ್ಲ.
ಅದು ಆ ಕಾಲದ ಆದಿಲ್ ಶಾಹಿ ಡೈನಾಸ್ಟಿ ಒಂದು ಆಂಬಿಷನ್, ಅವರ ಎಂಜಿನಿಯರಿಂಗ್ ಕೆಪಾಬಿಲಿಟಿ, ಸೌಂಡ್ ಸೈನ್ಸ್ ಬಗ್ಗೆ ಅವರಿಗಿದ್ದ ತಿಳುವಳಿಕೆ, ಆಮೇಲೆ ಇತಿಹಾಸದ ಒಂದು ಭವ್ಯವಾದ ಸಂಕೇತ ಅಂತ ಹೇಳ್ಬೋದಲ್ವಾ?
ಹೌದು, ಚೆನ್ನಾಗಿ ಸಾರಾಂಶ ಹೇಳಿದ್ರಿ. ಈ ಆಕರಗಳಲ್ಲಿ ಕೊನೆಗೊಂದು ಚಿಕ್ಕ ವಿಷಯ ಇದೆ, ಆದ್ರೆ ಇಂಟ್ರೆಸ್ಟಿಂಗ್ ಆಗಿದೆ.
ಏನದು?
ಅಂದ್ರೆ ಈ ಐತಿಹಾಸಿಕ ಸ್ಮಾರಕದ ಸುತ್ತಮುತ್ತ ಇರೋ ಜಾಗವನ್ನ ಉದ್ದೇಶಪೂರ್ವಕವಾಗಿ ನ್ಯಾಚುರಲ್ ಆಗಿ ಕಾಣೋ ಹಾಗೆ ಇಟ್ಟಿದ್ದಾರೆ ಅಂತ.
ಓ, ನ್ಯಾಚುರಲ್ ಆಗಿ ಕಾಣೋ ಹಾಗೆ.
ಹೌದು. ಇದು ಒಂದು ಪ್ರಶ್ನೆ ಹುಟ್ಟುಹಾಕತ್ತೆ. ಒಂದು ಹಿಸ್ಟಾರಿಕಲ್ ಮಾನ್ಯುಮೆಂಟ್ ಸುತ್ತ ನ್ಯಾಚುರಲ್ ಲುಕ್ ಮೇಂಟೈನ್ ಮಾಡೋದು ಅಂದ್ರೆ ಏನು? ಅದರ ಅರ್ಥ ಏನು? ಇದು ನಾವು ಇತಿಹಾಸವನ್ನ ಹೇಗೆ ನೋಡ್ತೀವಿ, ಹೇಗೆ ಅರ್ಥ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಹೇಗೆ ಎಫೆಕ್ಟ್ ಮಾಡುತ್ತೆ? ಇದು ಸ್ವಲ್ಪ ಯೋಚನೆ ಮಾಡ್ಬೇಕಾದ ವಿಷಯ ಅನ್ಸುತ್ತೆ.
ನಿಜ. ಒಂದು ಸ್ಮಾರಕದ ನೈಜ ಅಥವಾ ಸ್ವಾಭಾವಿಕ ಪರಿಸರ ಅಂದ್ರೆ ಯಾವುದು ಅಂತ ನಿರ್ಧರಿಸೋದೇ ಕಷ್ಟ ಅಲ್ವಾ? Interesting point.
ಹ್ಮ್ ಬಹುಶಃ ಮುಂದಿನ ಸಲ ಇಂಥ ಜಾಗಗಳಿಗೆ ಹೋದಾಗ ಇದ್ರ ಬಗ್ಗೆ ಯೋಚನೆ ಮಾಡ್ಬೋದು.